Agni, forever on fire.
Renukaswamy ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವಂತಹ ದರ್ಶನ್ನ ಬರುವಿಕೆಗಾಗಿ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಈ ಕಾಯುಕೆಯ ನಡುವೆಯೂ ಕೂಡ ಒಂದಷ್ಟು ಎಡವಟ್ಟುಗಳನ್ನ ಮಾಡೋದ್ರ ಜೊತೆಗೆ ಸಾರ್ವಜನಿಕರಿಂದ ಸಾಕಷ್ಟು ಆಕ್ರೋಶಕ್ಕೂ ಕೂಡ ಗುರಿ ಆಗ್ತಾ ಇದ್ದಾರೆ. ದೇವರ ಗರ್ಭಗುಡಿಯಲ್ಲಿ ಡೆವಿಲ್ ಫೋಟೋ ಇಟ್ಟು ಪೂಜೆ ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ಗರ್ಭಗುಡಿಯಲ್ಲಿ ದರ್ಶನ್ ಫೋಟೋಗಳನ್ನ ಇಟ್ಟು ಮಂಗಳಾರತಿ ಮಾಡಲಾಗಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ, ಅಸಮಾಧಾನಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ದೇವರು ಅಂತ ಅಂದ್ರೆ ವಿಶೇಷವಾದಂತ ಭಕ್ತಿ ಇದೆ. ಆದ್ರೆ ಇಲ್ಲೇನ್ ಮಾಡಿದ್ದಾರೆ ಅಂದ್ರೆ ಬಳ್ಳಾರಿಯ ಕುರುಗೋಡಿನ ದೊಡ್ಡ ಬಸವೇಶ್ವರ ದೇವಸ್ಥಾನದಲ್ಲಿ ಅಚಾತುರ್ಯ ಮೆರೆದು ಬಿಟ್ಟಿದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಕುರುಗೋಡು ದೊಡ್ಡ ಬಸವೇಶ್ವರ ದೇವರ ಪ್ರಾಣ ಮೂರ್ತಿ ಮುಂದೆ ಫೋಟೋ ಇಟ್ಟು ಪೂಜೆ ಮಾಡಿರೋದು. ಕುರುಗೋಡು ದೊಡ್ಡ ಬಸವೇಶ್ವರ ದೇವರು ಅಂತ ಅಂದ್ರೆ ಬಹಳನೇ ವಿಶೇಷ ಇದೆ. ಆ ಭಾಗದಲ್ಲಿ ಬಹಳ ಮಹತ್ವವನ್ನ ಪಡ್ಕೊಂಡಿದೆ ಈ ದೇವಸ್ಥಾನ. ದೇವರ ವಿಗ್ರಹದ ಮುಂದೆ ಡೆವಿಲ್ ಫೋಟೋ ಇಟ್ಟು ಅಂಧಾಭಿಮಾನ ಪ್ರದರ್ಶನ ಮಾಡಿದ್ದಾರೆ. ನಿನ್ನೆ ಶ್ರಾವಣ ಮೊದಲ ಸೋಮವಾರದ ಪೂಜೆಯ ವೇಳೆ ಈ ಒಂದು ಘಟನೆ ನಡೆದ್ಬಿಟ್ಟಿದೆ. ಪ್ರಾಣದೇವರ ಮುಂದೆ ದರ್ಶನ್ ಫೋಟೋ ಇಟ್ಟಿದ್ದಕ್ಕೆ ಗ್ರಾಮಸ್ಥರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವರಂದ್ರೆ ದರ್ಶನ್ ಅಭಿಮಾನಿಗಳಿಗೆ ಹುಡುಗಾಟನಾ ಅಂತ ಗರಂ ಆಗಿದ್ದಾರೆ. ನಮ್ ಬಾಸ್ ಜೈಲಲ್ಲಿದ್ದಾರೆ, ಅವ್ರು ಹೊರಗೆ ಬರ್ಬೇಕು ಅಂತ ವಿಭಿನ್ನವಾದಂತ ಪ್ರಯತ್ನಗಳನ್ನ ಅವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಆದ್ರೆ ನೋಡಿ, ದೇವಸ್ಥಾನದಲ್ಲಿ ದೇವರ ಮುಂದೆ ಮೂರು ಮೂರು ಫೋಟೋ ಇಟ್ಟಿದ್ದಾರೆ. ದೇವರ ಫೋಟೋ ಹೇಗಿದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಲ್ಲ ನೋಡಿ, ಅಲ್ಲಿ ದೇವರ ಗರ್ಭಗುಡಿಯಲ್ಲಿ ಫೋಟೋ ಇಟ್ಟಿರೋದು. ಇನ್ನೇನು ಸ್ವಲ್ಪ ಆಗಿದ್ರೆ ದೇವ್ರನ್ನೇ ಮುಚ್ಚಿಬಿಡ್ತಿದ್ರೇನೋ, ದೇವರಿಗೆ ಅಡ್ಡಲಾಗಿ ಇಟ್ಬಿಡ್ತಿದ್ರೇನೋ ಮೋಸ್ಟ್ಲಿ ಫೋಟೋನ. ಈ ಥರ ಯಾರಾದರೂ ಇಟ್ಟು ಪೂಜೆ ಮಾಡ್ತಾರಾ? ಒಂದು ಭಯ ಭಕ್ತಿ ಅನ್ನೋದಿಲ್ವಾ ಅಂತ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ದೇವರು ಅಂತ ಅಂದ್ರೆ ವಿಶೇಷವಾದಂಥ ಸ್ಥಾನಮಾನ ನಮ್ಮಲ್ಲಿದೆ. ಆ ಗರ್ಭಗುಡಿಯೊಳಗೆ ಯಾರಿಗೂ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಮಡಿ ಮೈಲಿಗೆ ಇದೆಲ್ಲ ಯೋಚನೆ ಮಾಡ್ತಾರೆ. ಕೆಲವು ದೇವಸ್ಥಾನಗಳಿಗೆ ಹೆಣ್ಮಕ್ಳು ಹೋಗಂಗಿಲ್ಲ, ಗಂಡು ಮಕ್ಳು ಹೋಗಂಗಿಲ್ಲ, ಅವ್ರು ಬರಂಗಿಲ್ಲ, ಇವ್ರು ಬರಂಗಿಲ್ಲ ಅಂತಲೇ ಇದೆ. ಅದೊಂದು ಸಂಪ್ರದಾಯವನ್ನು ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ. ಅಂಥದ್ರಲ್ಲಿ ಇವರು ಆ ದೇವರು ಹಿಂದೆ ಮುಂದೆ ಅಕ್ಕ ಪಕ್ಕ ಇಡೀ ದೇವಸ್ಥಾನ ಸುತ್ತ ಈ ಫೋಟೋಗಳು ಇಟ್ಟಿರೋದು. ಏನ್ ಸಾಧನೆ ಮಾಡಿ ಹೋಗಿದ್ದಾರೆ ಅಂತ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಂತೆಂಥ ಹುಚ್ಚು ಮನಸ್ಥಿತಿಯವರು ಇರ್ತಾರೆ, ಈ ಥರದ್ದೆಲ್ಲ ಅವಶ್ಯಕತೆ ಇತ್ತ ಈ ಅತಿರೇಕದ ವರ್ತನೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ವಿಚಿತ್ರ ಅಂತ ಅನ್ಸುತ್ತೆ. ಈಗಾಗ್ಲೇ ನಾವು ಬೇರೆ ಬೇರೆ ಭಾಗದಲ್ಲಿ ಪೂಜೆ ಅದು ಇದು ಮತ್ತೊಂದು ಮಾಡ್ತಿರೋದು ನೋಡಿದೀವಿ, ಆದ್ರೆ ಈ ದೇವಸ್ಥಾನದಲ್ಲಿ ಸ್ವಲ್ಪ ಅತಿಯಾಗಿ ಆಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ ಸಾರ್ವಜನಿಕರಿಗೆ ಏನ್ ಹೇಳ್ತಾ ಇದ್ದಾರೆ, ಇಲ್ಲಿ ಪೂಜೆ ಮಾಡಿಸಿದವ್ರಿಗೆ ಏನ್ ಹೇಳ್ತಿದ್ದಾರೆ?
ನಿಜವಾಗ್ಲೂ ನೀತಿ ಇದೊಂಥರ ವಿಚಿತ್ರವಾದ ವರ್ತನೆ ಅಷ್ಟೇ ಅಲ್ಲ, ಇದು ಅತಿರೇಕದ ವರ್ತನೆ ಕೂಡ ಹೌದು. ಯಾಕಂತ ಹೇಳಿದ್ರೆ ದೇವಸ್ಥಾನ ಅಂತಂದ್ರೆ ಅಲ್ಲೊಂದು ರೀತಿಯಾದಂತಹ ಮೈಲಿಗೆ ಇರುತ್ತೆ, ಅಲ್ಲೊಂದು ರೀತಿಯಾದಂತಹ ಶುದ್ಧತೆಯನ್ನ ನಾವು ಕಾಪಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಭಕ್ತರು ಎಲ್ಲಾ ವರ್ಗಕ್ಕೂ ಸೇರಿರ್ತಾರೆ, ಎಲ್ಲಾ ಅಭಿಮಾನಿಗಳು ಎಲ್ಲದಕ್ಕೂ ಸೇರಿರ್ತಾರೆ. ಹಾಗಾಗಿ ಅಲ್ಲಿ ಅಂಧಾಭಿಮಾನದ ಪ್ರದರ್ಶನದ ಅವಶ್ಯಕತೆ ಇರಲ್ಲ. ನಿನ್ನೆ ಏನು ಶ್ರಾವಣ ಸೋಮವಾರ ಮೊದಲ ಸೋಮವಾರದ ಪೂಜೆ ಇತ್ತು. ಈ ವೇಳೆ ಪ್ರಮುಖವಾದ ದೇವಸ್ಥಾನ ಕುರುಗೋಡಿನ ದೊಡ್ಡ ಬಸವೇಶ್ವರ ದೇವಸ್ಥಾನಕ್ಕೆ ಬಂದಿದ್ದಂತಹ ಕೆಲ ಅಂಧಾಭಿಮಾನಿಗಳು ದೇವಸ್ಥಾನದ ಪ್ರಾಣದೇವರ ಗರ್ಭಗುಡಿಗೆ ಹೋಗಿ ಪೂಜೆಗಳನ್ನ, ಡೆವಿಲ್ ಫೋಟೋಗಳನ್ನ ಇಟ್ಟು ದರ್ಶನ್ ರವರ ಫೋಟೋಗಳನ್ನ ಪೂಜೆ ಮಾಡಿರುವಂತದ್ದು ಇದೀಗ ಸಾರ್ವಜನಿಕ ವಲಯದಲ್ಲಿ, ಭಕ್ತರ ವಲಯದಲ್ಲಿ ತೀವ್ರ ಚರ್ಚೆಗೆ ಗುರಿಯಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಭಕ್ತರು ಯಾವುದೇ ರೀತಿಯಾದಂತಹ ಅತಿರೇಕದ ವರ್ತನೆಯನ್ನ ಮಾಡಿದ್ರೆ ಸಹಿಸಿಕೊಳ್ಳೋದಕ್ಕಾಗಲ್ಲ. ಆದ್ರೆ ಈ ಅಂಧಾಭಿಮಾನಿಗಳು ಈ ರೀತಿಯಾದ ವರ್ತನೆಯನ್ನ ಯಾವ ರೀತಿ ತಗೋಬೇಕು ಅನ್ನುವಂಥದ್ದು ಭಕ್ತರ ವಾದ. ಯಾಕಂತ ಹೇಳಿದ್ರೆ ಇದು ದೇವಸ್ಥಾನ ಸರ್ಕಾರದ ಸ್ಪರ್ಧೆಗೆ ಒಳಪಟ್ಟಂತ ದೇವಸ್ಥಾನ, ಅಲ್ಲಿ ಎಲ್ಲ ರೀತಿಯಂತ ಸೆಕ್ಯೂರಿಟಿ ಇತ್ತು, ಜೊತೆಗೆ ಆಡಳಿತ ಸಿಬ್ಬಂದಿ ಕೂಡ ಇತ್ತು. ಇವರೆಲ್ಲ ಇದ್ರು ಕೂಡ ಕಣ್ಮುಚ್ಕೊಂಡು ಕೂತಿದ್ರ. ಇಂತಹ ಅತಿರೇಕದ ವರ್ತನೆಯನ್ನ ತಡೆಯೋದಕ್ಕೆ ಅಲ್ಲಿನ ಸಿಬ್ಬಂದಿಗಳು ಯಾಕೆ ಮುಂದಾಗ್ಲಿಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಭಕ್ತರ ಪ್ರಶ್ನೆ ಆಗಿರುವಂತದ್ದು ನೀತಿ.
ಓಕೆ, thank you Arun ತಮ್ಮ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಅಲ್ಲಿನ ಈ ವರ್ತನೆಯನ್ನ ನೋಡಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು, ಈ ದೇವಸ್ಥಾನದ ಒಳಗೆ ದರ್ಶನ್ ಫೋಟೋವನ್ನ ತಂದಿಟ್ಟವ್ರಿಗೆ ಬುದ್ಧಿ ಇಲ್ಲ, ತರೆ ಇಲ್ಲ ಅಂತ ಅನ್ಕೊಳ್ಬಹುದು. ಈ ಪೂಜೆ ಮಾಡ್ತಿರೋರಿಗೆ ಅದು ಏನಾಗಿತ್ತೋ ಗೊತ್ತಿಲ್ಲ. ದೇವಸ್ಥಾನದ ಆಡಳಿತ ಮಂಡಳಿ ಅಂತಿರೋದೇಂತಿಕೆ ಹೇಗೆ ಅವಕಾಶ ಕೊಟ್ರು, ಯಾರು ಅವಕಾಶ ಕೊಟ್ರು? ಇವತ್ತು ಇವ್ರ ಫೋಟೋ ಇಟ್ಟಿದ್ದಾರೆ, ನಾಳೆ ಮತ್ತೊಬ್ರು ಫೋಟೋ ಇಡ್ತಾರೆ, ಆಚೆ ನಾಡಿದ್ದು ಇನ್ಯಾರದ್ದೋ ಫೋಟೋ ಇಡ್ತಾರೆ. ಇದು ದೇವಸ್ಥಾನವೋ ಅಥವಾ ಬೇರೆ ಇನ್ನೇನಾದ್ರೋ? ದೇವರು, ದೇವಸ್ಥಾನ ಇದಕ್ಕೆಲ್ಲ ಹಿಂದೂ ಧರ್ಮದಲ್ಲಿ ನಮ್ಮಲ್ಲಿ ಬಹಳ ಮಹತ್ವ ಇದೆ, ಪಾವಿತ್ರ್ಯತೆ ಇದೆ. ಅದನ್ನ ಹಾಳು ಮಾಡೋ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಸಾರ್ವಜನಿಕರು, ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಕುರುಗೋಡು ದೊಡ್ಡ ಬಸವೇಶ್ವರ ದೇವಸ್ಥಾನ ಅಂತ ಅಂದ್ರೆ ಇಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಇಂಥ ದೇವಸ್ಥಾನದಲ್ಲಿ ಈ ರೀತಿಯಾದಂಥ ವರ್ತನೆಯನ್ನ ಮಾಡ್ಲಿಕ್ಕೆ ಹೇಗೆ ಬಿಟ್ರು ಅನ್ನೋದು ಪ್ರಶ್ನೆ. ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ಪಂಪಾಪತಿಯವರು, ಧಾರ್ಮಿಕ ಮುಖಂಡರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಸರ್, ಇದು ನಿಮ್ ಗಮನಕ್ಕೆ ಏನಾದ್ರೂ ಬಂದಿತ್ತಾ ಈ ತರ ದೇವಸ್ಥಾನದ ಒಳಗೆ ದರ್ಶನ್ ಫೋಟೋ ಇಟ್ಟು ಪೂಜೆ ಮಾಡಿದಾರೆ ಅಂತ? ಇದು ಯಾವಾಗ ಬಂದಿದ್ದು ನಿಮ್ ಗಮನಕ್ಕೆ?
ಈಗ ಯಾರೋ ಫೋನ್ ಮಾಡಿದ್ರು ನನಗೆ
ಹ್ಮ್
ಈ ತರ ಅಂತೇಳಿ. ಏನಪ್ಪಾ, ಯಾರು ಹೇಳೋದು ಕೇಳೋರು ಇರ್ಲೇನೋ, ಅದು ಪವಿತ್ರವಾದ ದೇವಸ್ಥಾನ, ಹಂಪಿ ವಿರೂಪಾಕ್ಷಗೆ ಎದುರಾಗಿರ್ತಕ್ಕಂಥ ದೊಡ್ಡ ಬಸವೇಶ್ವರ. ಅದು ಪ್ರತಿ ಈಶ್ವರನ ಮುಂದೆ ಬಸವೇಶ್ವರ ಮೂರ್ತಿ ಇರ್ತದ, ಅದು ವಾಡಿಕೆ.
ಹಾ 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 ಓಕೆ. ಹಾ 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 ಹಾ
ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಲ್ಲಿ ಹಂಪಿ ಈ ಲಿಂಗವನ್ನು ಸ್ಥಾಪನೆ ಮಾಡಿದಾಗ ಅದಕ್ಕೆ ವಿರುದ್ಧವಾಗಿ ಅವ್ರ ರಾಜ್ಯ ವಿಸ್ತಾರವಾಗಿತ್ತಲ್ಲಮ್ಮ, ಹಂಗಾಗಿ ಇಲ್ಲಿ ಇದೆ ಅಂತೇಳಿ ಪ್ರತೀತಿ.
ಹ್ಮ್ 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 ಓಹೋ ಹೋ ಹೋ ಹ್ಮ್ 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 ಹ್ಮ್
ಅದು ಅಲ್ಲಿಗೆ ಸಂಬಂಧ ಇಲ್ಲ. ಅದು ಇಲ್ಲಿ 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 ಈಶ್ವರನೇ ಇಲ್ಲಲ್ಲ, ಮತ್ತೆ ಇಲ್ಲಿ ಹೆಂಗ್ ಬಂದ?
ಹ್ಮ್ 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 ಹ್ಮ್
ಈಶ್ವರ ಇರ್ಬೇಕಲ್ಲ, ಬಸವಣ್ಣ ಇದ್ರೆ ಈಶ್ವರ ಇರ್ಬೇಕು.
ಹೌದು.
ಈಶ್ವರ ಇಲ್ಲಿ ಎಲ್ಲದನ್ನ ಇಲ್ಲಿಲ್ಲ. ಹಂಪಿ ವಿರೂಪಾಕ್ಷನ ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳೆದು ಮಾರಿದ ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ಹಕ್ಕುಬುಕ್ಕರ ಮನೆ ದೇವರು ಈಶ್ವರ, ಬೀರ್ಲಿಂಗೇಶ್ವರ ಅಂತ ಕೂಡ ನಮ್ಮ ಇವರು ಕಲಬುರ್ಗಿ ಅವರು ಹೇಳಿದ್ರು ಒಂದ್ಸಲ.
ಹ್ಮ್ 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 ಹ್ಮ್
ಬಿರ್ಲಿಂಗ ಅಂದ್ರೆ ಈಶ್ವರನೇ ಅಷ್ಟೆ.
ಹ್ಮ್
ಅದಕ್ಕೆ ವಿರುದ್ಧವಾದಂತ ಅಂತ ಪವಿತ್ರ. ಹಂಗಾಗಿ ಇಲ್ಲಿ ಇಡೀ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ, ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಮೂರು ಜಾತ್ರೆಗಳು ಬಹಳ ಪ್ರಸಿದ್ಧಿ, ಸುಪ್ರಸಿದ್ಧಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಈ ಕುರುಗೋಡು ಬಸವೇಶ್ವರ, ದೊಡ್ಡ ಬಸವೇಶ್ವರಂದು ಆಗ್ತಕ್ಕಂತ ಒಂದು ಜಾತ್ರೆ, ಕೊಟ್ಟೂರು ಜಾತ್ರೆ, ಅಲ್ಲಿ ಇರ್ತಕ್ಕಂತ ಜಾತ್ರೆ ನಡೀತಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಭಾಗದಲ್ಲಿ ಗೂಳಂ, ಅದು ಕರ್ನಾಟಕದ್ದೇ ಅಂತ ನಮ್ಮೆಲ್ಲರೂ ಒಂದು ಇದು, ಕರ್ನಾಟಕ ಜನನೇ ಜಾಸ್ತಿ ಹೋಗೋದು. ಗುಳ್ಳೆಂ ಬರ್ತದೆ ಇಲ್ಲಿ ಬಸರಗೋಡು ಪಕ್ಕಿಗೆ, ಅದು ಆಂಧ್ರ ಆದ್ರೂ ಕೂಡ ಅದು ಕರ್ನಾಟಕದ.
ಹ್ಮ್ ಹ್ಮ್
ಈ ಮೂರು ದೇವಸ್ಥಾನಗಳು ನಡನುಡಿಯಲ್ಲಿ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಅಲ್ಲಿ ಕೊಟ್ಟೂರಿನಲ್ಲಿ ಕೊಟ್ಟೂರೇಶ್ವರ, ಕುರುಗೋಡಿನಲ್ಲಿ ದೊಡ್ಡ ಬಸವೇಶ್ವರ, ಅಲ್ಲಿ ಗಾದಲಿಂಗೇಶ್ವರ, ಈ ಮೂರು ದೇವಸ್ಥಾನಗಳು ನಮ್ಮಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿ, ಸುಪ್ರಸಿದ್ಧ ಮತ್ತು ಹೆಚ್ಚಿನ ಭಕ್ತರಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂತ ದೇವಸ್ಥಾನದಲ್ಲಿ, ಯಾವುದೇ ದೇವಸ್ಥಾನದಲ್ಲಿ ಆಗಲಿ ನರಮಾನವರ ಯಾವ ಫೋಟೋವನ್ನು ಇಡೋದಿಲ್ಲ, ಗಾಂಧೀಜಿಂದು ಇಡೋದಿಲ್ಲ.
ಹಾ ಹ್ಮ್
ವಿಶ್ವಮಾನವಾಗಿರ್ತಕ್ಕಂಥ ಗಾಂಧೀಜಿ ಇಡಲ್ಲ ನಾವು.
ಹ್ಮ್
ಅಂದಾಗೆ ಯಾರ ಮೂರ್ಖರು ಮಾಡಿದ್ದಾರೆ, ಬಹುಶಃ ಒತ್ತಾಯ ಮಾಡಿರ್ತಾರೆ ಅಲ್ಲಿನ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಅಥವಾ ಸಾರ್ವಜನಿಕರಲ್ಲಿ ಯಾರಾದ್ರೂ ಕೂಡ ಮಾಡ್ಬೋದಾಗಿತ್ತು, ಆಕ್ಷೇಪಣೆಯನ್ನು ಮಾಡ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಅನ್ನ ಉಂಡ ಮೇಲೆ, ಈ ದೊಡ್ಡಬಸವೇಶ್ವರ ಪ್ರಸಾದ ತಿಂದ ಮೇಲೆ ಅಲ್ಲಿನ ಪುರೋಹಿತರಾದ್ರೂ ಮಾಡ್ಬೇಕಾಗಿತ್ತು.
ಹ್ಮ್
ತಪ್ಪು ಅದು. ದರ್ಶನ್ ಅವರಿಗೆ ಒಂದು ಶುಭ ಕೋರಿ ಮಾಡೋದಾದ್ರೆ ಅವ್ರ ಮನೆಯಲ್ಲಿ ಮಾಡ್ಕೋಬಹುದು. ಈಗ ತಮಿಳುನಾಡಲ್ಲಿ ಖುಷ್ಬೂದು ಮಾಡಿದ್ದಾರೆ ದೇವಸ್ಥಾನ, ಹಂಗ ಬೇಕಾದ್ರೆ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಇಲ್ಲಿ ಮಾಡಿದ್ದು ಅಕ್ಷಮ್ಯ ಅಪರಾಧ.
ಹ್ಮ್
ಅದಕ್ಕೆ ಜವಾಬ್ದಾರಿ ಇರ್ತಕ್ಕಂತ ಅಲ್ಲಿನ ಟ್ರಸ್ಟಿಗಳಾಗ್ಲಿ, ಆಮೇಲೆ ಅಲ್ಲಿನ ಅಧಿಕಾರಿ ಆಗ್ಲಿ, ಅವ್ರನ್ನ ಈ ಕೂಡಲೇ ಆ ದೇವಸ್ಥಾನದಿಂದ ಜವಾಬ್ದಾರಿಯಿಂದ ಒದ್ದು ಹೊರಗೆ ಹಾಕ್ಬೇಕು.
ಹ್ಮ್ Okay, thank you sir TV5 ಜೊತೆಗೆ ಮಾತನಾಡಿದ್ದಕ್ಕೆ.
ಒಳ್ಳೆ.
ಎಸ್, ಬಹಳ ಮಹತ್ವವನ್ನು ಮತ್ತು ಬಹಳ ಪ್ರತೀತಿ ಇರುವಂಥ ದೇವಸ್ಥಾನ ಇದು, ಪವರ್ಫುಲ್ ದೇವಸ್ಥಾನ. ಆದರೆ ಇದ್ರ ಒಳಗಡೆ ಹೇಗೆ ಬಿಟ್ಟರು ಏನು ಅನ್ನೋದು ಗೊತ್ತಿಲ್ಲ, ಆದರೆ ಆ್ಯಕ್ಷನ್ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹವನ್ನು ಧಾರ್ಮಿಕ ಮುಖಂಡರು ಮಾಡ್ತಾ ಇದ್ರು. ನೋಡಿ, ಯಾಕೆ ಈ ಥರದೊಂದು ಅತಿರೇಕದ ವರ್ತನೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಭಿಮಾನಿಗಳು ಅಂತ ಅನ್ನಿಸ್ಕೊಂಡವರು ಮತ್ತು ಅಲ್ಲಿ ಪೂಜೆ ಮಾಡ್ತಾ ಇದ್ದವರು ಕೂಡ. ಈಗ ಯಾರೋ ಮೂರ್ಖರು ಅಥವಾ ಯಾವುದೋ ಅಂಧಾಭಿಮಾನದಿಂದ ಬಂದು ಹೇಳಿದ್ರು ನೀವು ಹೇಗೆ ಅವಕಾಶ ಮಾಡಿಕೊಟ್ರಿ, ಪರ್ಮಿಷನ್ ಯಾಕೆ ಕೊಟ್ರಿ? ಇವತ್ತು ಇವ್ರ ಫೋಟೋ ಇಡ್ತಾರೆ, ನಾಳೆ ಇನ್ನೊಬ್ಬ ಯಾರ್ದೋ ಬಂದು ಇವ್ರದ್ದು ಫೋಟೋ ಇಡಿ ಅಂತ ಹೇಳ್ತಾರೆ, ಮತ್ತೊಬ್ರು ಯಾರೋ ಬಂದ್ಬಿಟ್ಟು ಮತ್ತೊಂದು ಫೋಟೋ ಇಡಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಅದು ಎಷ್ಟೋ ಮಂದಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದವರು ತಮ್ಮ ಇಡೀ ಜೀವನವನ್ನು ಒಳ್ಳೆ ಕೆಲಸಕ್ಕೆ ಅಂತ ಮುಡಿಪಾಗಿಟ್ಟವರು ಎಷ್ಟೋ ಮಂದಿ ಇದ್ದಾರೆ. ಅಂಥವರನ್ನೇ ಇವತ್ತು ನೆನಪಿಸ್ಕೊಳ್ಳೋದು ಇಲ್ಲ, ಇನ್ನು ಪೂಜೆ ಮಾಡೋದು ಹೋಗಲಿ. ಇದೆಲ್ಲ ಅತಿರೇಕದ ವರ್ತನೆ ಅಲ್ವಾ? ಇದೆಲ್ಲ ಇನ್ನು ಶೋ ಆಫಿಗೋಸ್ಕರ ಮಾಡ್ತಾರಾ? ಎಲ್ಲಿ ಆ ದೇವರು, ಎಲ್ಲಿ ಈ ಸಿನಿಮಾ ಹೀರೋ, ಎಲ್ಲಿ ಯಾವುದಕ್ಕೆ ಯಾವ ಸಂಬಂಧ? ಹೋಗ್ಲಿ, ಏನು ಮಾಡಿ ಬಂದಿದ್ದಾರೆ ಇವರು? ಇವ್ರೇನಾದರೂ ಯಶಸ್ವಿ ಬಾಹ್ಯಾಕಾಶ ಯಾನ ಮಾಡಿ ಬಂದ್ರ? ಈ ದೇಶಕ್ಕೋಸ್ಕರ ಪ್ರಾಣ ಮುಡಿಪಾಗಿಡುವಂಥ ಕೆಲಸ ಏನಾದರೂ ಮಾಡಿದಾರಾ? ಸೈನಿಕನ ಏನಾದರೂ ಇವರು ಹೋಗ್ಲಿ ದೇಶ ಕಾಯ್ತಾ ಇದ್ದಾರಾ? ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರಾ? ಅಥವಾ ಇವ್ರು ಏನು ಮಾಡಿದ್ದಾರೆ? ಏನು ಇವ್ರ ಸಾಧನೆ ಏನು? ಈಗ ಯಾವುದ್ರ ಮೇಲೆ ಒಳಗಡೆ ಇದ್ದಾರೆ? ತಪ್ಪು ಮಾಡಿದಾರೋ ಬಿಟ್ಟಿದ್ದಾರೋ ಸೆಕೆಂಡ್ರಿ, ಈಗ ಇರೋದು ಎಲ್ಲಿ ಅವರು? ಇದೆಲ್ಲ ಯಾಕೆ ಬೇಕು ಈ ಥರದ್ದು ವರ್ತನೆ? ಇವತ್ತು ನಮಗೋಸ್ಕರ ಎಷ್ಟೋ ಯೋಧರುಗಳು ಪ್ರಾಣವನ್ನ ಒತ್ತೆ ಆಗಿಟ್ಟು ಗಡಿಯಲ್ಲಿದ್ದಾರೆ. ಯಾಕೆ ನೀವ್ಯಾರು ಯಾಕೆ ಅವ್ರ ಫೋಟೋ ಇಟ್ಕೊಂಡು ದೇವಸ್ಥಾನದಲ್ಲಿ ಕುತ್ಕೊಳ್ಳಲ್ಲ? ಇವತ್ತು ಬಾಹ್ಯಾಕಾಶ ಯಾನ ಅಂತ ಹೋಗ್ತಾ ಇದ್ದಾರೆ, ಹೋದವರು ಬರ್ತಾ ಇಲ್ಲ, ಅಲ್ಲಿದ್ದು ಏನಾಗ್ತಿದೆ ಏನು ಗೆತ್ತೆ ಏನು ಗೊತ್ತಿಲ್ಲ. ಯಾರೇ ಒಬ್ಬರೇ ಒಬ್ರು ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸ್ಟೇಟಸ್ಗಳು ಹಾಕೊಳ್ಳಲ್ಲ ಅಥವಾ ಯಾವುದೇ ದೇವಸ್ಥಾನದಲ್ಲಿ ಕುತ್ಕೊಳ್ಳಲ್ಲ. ಯಾಕೆ? ಇದನ್ನ ಅತಿರೇಕದ ವರ್ತನೆ ಅಥವಾ ಮೂರ್ಖತನ, ಶತಮೂರ್ಖರು ಅಂತ ಕರೀದೆ ಇನ್ನೇನು ಹೇಳಬೇಕು? ಇನ್ನು ಸ್ವಲ್ಪ ಬಿಟ್ಟಿದ್ರು ಆ ದೇವರ ಮೂರ್ತಿಯ ತಲೆ ಮೇಲೆ ಇಟ್ಬಿಡ್ತಿದ್ರೇನೋ ಇವರು ಫೋಟೋನ. ಅಲ್ಲಿ ಪೂಜೆ ಮಾಡೋರಿಗೆ ಮೊದಲು ಹೇಳಬೇಕು, ಏನ್ ಇವ್ರು ದೊಡ್ಡ ಸಾಧನೆ ಮಾಡಿ ಕೂತಿದ್ದಾರೆ ಪಾಪ, ಬ್ರಿಟಿಷರ ಒಳಗೆ ಸೇರ್ಕೊಬಿಟ್ಟಿದ್ದಾರೆ, ಬ್ರಿಟಿಷರು ಇವ್ರನ್ನ ಕತ್ತಿಡ್ಕೊಂಡು ಕೂರಿಸ್ಬಿಟ್ಟಿದ್ದಾರೆ ಒಳಗಡೆ, ಪಾಪ ದೇಶಕ್ಕಾಗಿ ಹೋರಾಡ್ತಾ ಇರೋರು ಅಂತ. ಅದಕ್ಕೆ ಇವರೆಲ್ಲ ಪ್ರಾರ್ಥನೆ ಮಾಡೋದಂತೆ. ಮಾಡಿ, ಅದು ನಿಮ್ಮ ನಿಮ್ಮ ವೈಯಕ್ತಿಕ, ನಿಮ್ಮ ಮನೇಲಿ ಫೋಟೋ ಇಟ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ. ಇಲ್ಲ ಒಂದು ಸಪ್ರೇಟ್ ಯಾವುದಾದ್ರೂ ಒಂದು ಏರಿಯಾದಲ್ಲಿ ಒಂದಷ್ಟು ಸೈಟ್ ತಗೊಂಡು ಅಲ್ಲಿ ದೊಡ್ಡದೊಂದು ಮೂರ್ತಿ ಮಾಡಿ ನಿಲ್ಲಿಸ್ಕೊಳ್ಳಿ, ಪೂಜೆ ಮಾಡಿ, ಅಭಿಷೇಕ ಮಾಡಿ, ಹಾರ ಹಾಕಿ, ಡಂಗೂರ ಬಾರಿಸಿ, ಏನು ಬೇಕೋ ಅದೆಲ್ಲ ಮಾಡಿ. ಇಲ್ಲ ನಿಮ್ಮ ನಿಮ್ಮ ಮನೆ ಮೇಲೆ ದೊಡ್ಡ ದೊಡ್ಡ ಮೂರ್ತಿ ನಿಲ್ಲಿಸ್ಕೊಬಿಡಿ. ಇದನ್ನ ಹುಚ್ಚುತನ ಅಂತಾರೆ. ನಮ್ಮಲ್ಲಿ ಎಲ್ಲದಕ್ಕೂ ಒಂದೊಂದು ನಂಬಿಕೆಗಳಿದೆ, ನಂಬಿಕೆ ಮೇಲೆ ಜೀವನ ಮಾಡ್ತಾ ಇರೋದು. ಆ ಧಾರ್ಮಿಕ ನಂಬಿಕೆಗಳಿಗೆ ಈ ಥರ ಕೊಳ್ಳಿ ಇಡೋ ಕೆಲಸ ಮಾಡಬಾರ್ದು. ಅದು ಅಲ್ಲಿ ಹಾಕಿರೋ ಫೋಟೋ ನೋಡಿ, ಡೆವಿಲ್ ಅಂತೆ, ಡೆವಿಲ್. ಆ ಫೋಟೋ ಅಲ್ಲಿ ಎಲ್ಲಿ ದೇವರ ಮುಖದ ಮುಂದೆ ಅಲ್ಲಿ ಕೆಳಗಡೆ ಇಟ್ಟಿರೋದು. ಯಾರೋ ದೊಡ್ಡ ವ್ಯಕ್ತಿ ಏನೋ ದೊಡ್ಡ ಸಾಧನೆ ಮಾಡಿದ್ದಾರೆ ದೇಶಕ್ಕೋಸ್ಕರ, ನಮ್ಮೆಲ್ಲರಿಗೋಸ್ಕರ ಪ್ರಾಣ ತ್ಯಾಗಕ್ಕೆ ಮುಂದಾಗಿದ್ದಾರೆ ಅಥವಾ ಏನೋ ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಈ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ಅಲ್ಲಿನ ಗ್ರಾಮಸ್ಥರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು.